ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಮತ್ತು ಅರ್ಥ್ ಮೂವರ್ಸ್ ಸಂಘಟನೆಯ ರಾಜ್ಯ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಶ್ರೀಯುತ ರವಿಕುಮಾರ್ ರವರು, ಕಾರ್ಯದರ್ಶಿಯಾಗಿ ಹೆಬ್ಬಾಳ ನಾರಾಯಣಸ್ವಾಮಿ ರವರು, ಖಜಾಂಚಿಯಾಗಿ ನಾಗರಾಜ್, ಹಿರಿಯ ಉಪಾಧ್ಯಕ್ಷರಾಗಿ ಎಂಜೆ ವಿಜಯ್ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಆನಂದ್ ರವರು ಇಂದು ಆಯ್ಕೆಯಾಗಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಜಿ.ಆರ್. ಷಣ್ಮುಗಪ್ಪ ರವರ ಸಮ್ಮುಖದಲ್ಲಿ ಹಾಗೂ ಎಲ್ಲ ಸಂಘಟನೆಯ ಮುಖಂಡರ ಸಮ್ಮುಖದಲ್ಲಿ ಇಂದು ಮತ್ತೊಮ್ಮೆ ಅಧಿಕಾರ ವಹಿಸಿಕೊಂಡರು. ರವಿಕುಮಾರ್ ರವರು ಮುಂದಿನ ದಿನಗಳಲ್ಲಿ ಲಾರಿ ಚಾಲಕರು ಹಾಗೂ ಮಾಲೀಕರ ಕುಂದು ಕೊರತೆಗಳನ್ನು ಆಲಿಸುತ್ತಾ ಅವರ ಧ್ವನಿಯಾಗಿ ನಿಲ್ಲುವ ಕೆಲಸವನ್ನು ಮಾಡುತ್ತೇವೆ ಎಂದು ತಿಳಿಸಿದರು.
ಇವತ್ತು ಟಿಪ್ಪರ್ ಮಾಲೀಕರ ಸಭೆ ನಡೀತು. ಭಾಳ ದೊಡ್ಡ ಕುಂದುಕೊರತೆಗಳಿದೆ. ಸುಮಾರು 6,000 ಗಾಡಿ ಬೆಂಗಳೂರು ಸುತ್ತಮುತ್ತ ದಿನಾಂತರ ಎಲ್ಲೆಲ್ಲಿ ಏನೇನು ತೊಂದರೆ ಇದೆಯೋ ಈ ಡಬ್ರಿಸ್ನೆಲ್ಲ ತೊಗೊಂಡೋಗೋ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಮಾಡೋ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇದನ್ನು ಕಾರ್ಪೊರೇಷನ್ ಥರ ಏನನ್ನ ಕಲೆಕ್ಟ್ ಮಾಡಬೇಕಂದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಬರೇ ಕಸ ಮಾತ್ರ ತೊಗೊಂಡೋಗ್ತಾರೆ. ಈ ಮಣ್ಣು ತೊಗೊಂಡೋಗ್ಲಿಕ್ಕೆ ನಮ್ಗೆ ದುಡ್ಡು ಕೊಡಲ್ಲ, ದುವಾಣಿ ಕೊಡಲ್ಲ. ಆದ್ರೂ ನಮ್ಮದು ಭಾಳ ದೊಡ್ಡ ಕೊಡುಗೆ ಇದೆ, ಸರ್ವಿಸ್ ಇದೆ. ಎಲ್ಲಿ ಡೆಮಾಲಿಷ್ ಮಾಡಿದ್ರು ಕೂಡಲೇ ಅದನ್ನು ಬೆಂಗಳೂರು ನಗರನ ಶುದ್ಧವಾಗಿ ಇಡಬೇಕು, ಒಂದು ಗ್ರೀನ್ ಬೆಂಗಳೂರು ಇಡಬೇಕು ಎಂಬುದರಲ್ಲಿ ಡಬ್ರಿಸ್ ಲಾರಿ ಮಾಲೀಕರು ಭಾಳ ದೊಡ್ಡ ಮುತುವರ್ಜಿ ತಗೊಂಡು ಮಾಡ್ತಾ ಇದೀವಿ. ಇವತ್ತು ಸಭೆ ನಡೀತು. ಆ ಸಭೆಯಲ್ಲಿ ನಮ್ಮವ್ರನ್ನ ಇವ್ರನ್ನ ಅಧ್ಯಕ್ಷರು ರವಿಕುಮಾರ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ವಿ. ಅದೇ ಥರ ನಾರಾಯಣ ಅವ್ರನ್ನ ಸೆಕ್ರೆಟರಿ ಮಾಡಿದ್ವಿ, ನಾಗರಾಜ್ ಅವ್ರನ್ನ ಟ್ರೆಸರ್ ಮಾಡಿದ್ವಿ, ಸೀನಿಯರ್ ವೈಸ್ ಪ್ರೆಸಿಡೆಂಟು ವಿಜಯ್ ಕುಮಾರ್ ಅವ್ರನ್ನ ಮಾಡಿದ್ವಿ, ಎಲ್ಲ ಜಯಣ್ಣ ಅವ್ರನ್ನ, ಎಲ್ಲ ಪದಾಧಿಕಾರಿಗಳನ್ನ ಒಂದೊಂದು ರೋಡ್ಗೆ ಒಂದೊಂದು ವೈಸ್ ಪ್ರೆಸಿಡೆಂಟು, ಒಂದೊಂದು ಸೆಕ್ರೆಟರಿ ಮಾಡಿದ್ವಿ. ಅದರಿಂದ ಒಗ್ಗಟ್ಟಾಗಿದ್ದು ಈ ಆರ್ಗನೈಸೇಷನ್ ತೊಗೊಂಡೋಗ್ಬೇಕು ಎಂಬುದರಲ್ಲಿ ಭಾಳ ದೊಡ್ಡ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ಮಾಡಿದ್ವಿ. ಇವ್ರ ಕೆಲಸನ ಇವತ್ತಿಂದನೇ ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಮತ್ತೊಮ್ಮೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಈ ಬಗ್ಗೆ
ಯಾರು ಮಾತಾಡ್ತೀರಾ? ನೀವು ಮಾತಾಡ್ತೀರಾ? ಮಾತಾಡಿ.
ನೀವು ಮಾತಾಡಿ.
ನೀವು ಮಾತಾಡಿ ಸರ್ ಆಮೇಲೆ.
ಈ ದಿವಸ ನಮ್ಮ ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಮತ್ತು ಅರ್ಥ್ ಮೂವರ್ ಅಸೋಸಿಯೇಷನಿಂದ ಸತತ 15 ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ಕೂಡ ಇನ್ನು 2011ರಲ್ಲಿ ನಾವು ಸಂಘಟನೆ ಸ್ಥಾಪನೆ ಮಾಡಿದೋ, ಇವತ್ತಿಗೆ 15 ವರ್ಷ ಆಗಿದೆ. ಹಾಗೆ ಮತ್ತೊಮ್ಮೆ ಮೊದಲು ಕೆ.ಪಿ. ಜಯಣ್ಣ ಅವ್ರನ್ನ ಮೊದಲನೇ ಟರ್ಮ್ಗೆ ಅಧ್ಯಕ್ಷರು ಮಾಡಿ, ನಂತರ ಚಂದ್ರಣ್ಣ ಅವ್ರನ್ನ ಮಾಡಿದ್ವಿ, ನೆಕ್ಸ್ಟ್ ನಾವು ಆಗಿದ್ವಿ. ಮತ್ತೊಮ್ಮೆ ಈಗ ನಮ್ಮ ಜಿ.ಆರ್. ಷಣ್ಮುಗಪ್ಪರ ಕೃಪಾಶೀರ್ವಾದದಿಂದ ಮತ್ತೊಮ್ಮೆ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದೆ ನಮ್ಮ ಸಂಘಟನೆಗೆ ನಮ್ಮ ತನು ಮನ ಧನವಾಗಿ ಅರ್ಪಿಸಿ ಶ್ರಮಪಟ್ಟು ವೈಯಕ್ತಿಕವಾಗಿ ಯಾವುದೇ ಇದ್ದಿದ್ರೂ ಶ್ರಮಪಟ್ಟು ದುಡಿತೀವಿ, ಸಂಘಟನೆ ಬೆಳೆಸ್ತೀವಿ. ಎಲ್ಲೇ ಹಾಗೇ ಈ ಸಂಘಟನೆಯಲ್ಲಿ ಎಲ್ಲರ ಪ್ರತಿಯೊಂದು ರೋಡ್ಗೆ ಪ್ರತಿ ಎರಡು ಮೂರು ಜನ ಲೀಡ್ರುಗಳನ್ನ ಮಾಡಿದ್ದೀವಿ. ಅವ್ರನ್ನ ರೋಡಲ್ಲಿ ಏನೇನೇ ಸಂಬಂಧಪಟ್ಟರು ಕೆಲವ್ರನ್ನ ಎಲ್ಲ ನಾವು ಗ್ರೂಪ್ಗಳಲ್ಲಿ ನಾವು ನಂಬರ್ನ ಎಲ್ಲ ಮೆನ್ಷನ್ ಮಾಡ್ತೀವಿ. ಯಾವ್ಯಾವ ರೋಡಲ್ಲಿ ಯಾರ್ಯಾರ್ದಿದೆ, ಫೋನ್ ನಂಬರ್ನ ಎಲ್ಲ ಮೆನ್ಷನ್ ಮಾಡಿ ಎಲ್ಲ ಇನ್ನೂ ಕೆಲವು ಇನ್ನೊಂದು ಸ್ಟೆಪ್ ಇದೆ. ಪ್ರತಿ ರೋಡ್ಗಳಲ್ಲಿ ಅವು ಸಮಸ್ಯೆ ಇದ್ದರೆ ಅವರು ಬಗೆಹರಿಸ್ತಾರೆ. ಇನ್ನೂ ಹೆಚ್ಚಿನ ಸಮಸ್ಯೆ ಬಂದರೆ ಆನಂದಣ್ಣ ಇದ್ದಾರೆ, ಸೀನಣ್ಣ ಇದ್ದಾರೆ, ಮತ್ತು ಇನ್ನೂ ಜಿ ಆರ್ ಷಣ್ಮುಗಪ್ಪರು ಇದ್ದಾರೆ. ನಮ್ಮ ಕೈಲೆಲ್ಲ ಬಗೆಹರ್ಸೋಕ್ಕಾಗಿಲ್ಲ ಅಂದ್ರೂ ಮೇಲೆ ಅವರಿದ್ದಾರೆ. ಎಲ್ಲ ಅವರ ಆಶೀರ್ವಾದದಿಂದ ಮತ್ತು ಅವ್ರ ಸಲಹೆಯಿಂದ ಅವ್ರು ಯಾವ ಥರ ಮಾರ್ಗದರ್ಶನ ತೋರಿಸ್ತಾರೆ ಆ ಥರ ಮುಂದೆ ನಡ್ಕೊಂಡು ಹೋಗ್ತೀವಿ. ಯಾವುದೋ ಸಣ್ಣ ಪುಟ್ಟ ವ್ಯವಸ್ಥೆಗಳಿದ್ದೋ ಎಲ್ಲ ಬಗೆಹರಿಸ್ಕೊಂಡು ಇವಾಗ ಮುಂದೆ ಸಂಘಟನೆ ನಮ್ಮ ಲಾರಿ ಟಿಪ್ಪರ್ ಲಾರಿಯರಿಗೆ ಏನು ಅನುಕೂಲ ಮಾಡಬೇಕು, ಎಲ್ಲರೂ ಪ್ರತಿಯೊಬ್ಬರು ಕೂಡ ಅದಕ್ಕೆ ದುಡಿಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮದೇ ಏನೋ ಸಣ್ಣ ಪುಟ್ಟ ತಪ್ಪಿದ್ರೂ ಕೂಡ ಅದನ್ನೆಲ್ಲ ತಮ್ಮ ಹೊಟ್ಟೆಗೆ ಹಾಕೊಂಡು ನಿಮ್ಮ ಅಣ್ಣ ತಮ್ಮ ಅಂದ್ಕೊಂಡು ಮುಂದಿನ ದಿನಗಳಲ್ಲಿ ನನಗೆ ಸಾಥ್ ಕೊಡ್ರಿ. ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ. ನನಗೇನಿಲ್ಲ ಅಂದ್ರೆ ನನಗಿಂತ ಅನುಭವದಲ್ಲಿ ಅಲ್ಲಿ ಕೆಲವ್ರು ಇದ್ದಾರೆ, ನಾನೇನು ಅನುಭವ ಅಂತ ಹೇಳ್ತಾ ಇಲ್ಲ. ಆದ್ರೆ ಕೆಲವು ನನಗೆ ಗೊತ್ತಿಲ್ಲದನ್ನ ಅವ್ರದ್ದಲ್ಲೂ ನಾನು ಮಾಹಿತಿ ತಗೊಂಡು ಮುಂದೆ ಯಾವ ಥರ ನಡಿಬೇಕು ಅಂತ ಎಲ್ಲರನ್ನು ಕುಂದುಕೊರತೆಗಳನ್ನ ವಿಚಾರಿಸ್ಕೊಂಡು ಮುಂದೆ ಸಂಘಟನೆನ ಯಾವ ಥರ ನಾವು ಬೆಳೆಸ್ಬೇಕು ಅನ್ನೋದೊಂದು ಆಸೆಯಿಂದ ರಾಜ್ಯ ಮಟ್ಟದಲ್ಲಿ ಬೆಳೆಸ್ಬೇಕು ಅನ್ನೋದೊಂದು ಆಸೆ ಇದೆ. ಅದನ್ನು ನಾವು ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಜೈ ಕರ್ನಾಟಕ, ಜೈ ಹಿಂದ್, ಜೈ KSTA.
ಮಾತಾಡಿ ಅಣ್ಣ.
ಇವತ್ತು ಕನ್ನಡ ರಾಜ್ಯೋತ್ಸವ 20ನೇ ತಾರೀಕು ಮಾಡಿದ್ದೀವಿ. ಕನ್ನಡ ರಾಜ್ಯೋತ್ಸವ ಇದರಾಗಿ ಟಿಪ್ಪರ್ ಗಾಡಿಯವರು ಸ್ವಲ್ಪ ಸಮಸ್ಯೆ ಇತ್ತು, ಅವೆಲ್ಲ ಒಟ್ಟುಗೂಡಿ ಒಂದು ಮಾಡಿ ಇವತ್ತೆಲ್ಲ ಇಡೀ ಬೆಂಗಳೂರು ಸುತ್ತಮುತ್ತಿರೋ ಟಿಪ್ಪರು, JCB ಎಲ್ಲ ಅದೇ ಗಾಡಿಗಳನ್ನು ಸೇರಿಸಿ ಎಲ್ಲರೂ ಒಂದೇ ಸಮಯದಲ್ಲಿ ಕೆಲಸ ಮಾಡ್ಬೇಕಂತೇಳಿ ರವಿಕುಮಾರ್ನ ಆಯ್ಕೆ ಮಾಡಿ ಅಧ್ಯಕ್ಷರು ಮಾಡಿದ್ದೀವಿ. ಎಲ್ಲ ಪದಾಧಿಕಾರಿಗಳೆಲ್ಲ ಇಲ್ಲೇ ಇದ್ದೀವಿ, ಜೊತೆ ಒಂದು ಕೂಡಿ ಕೆಲಸ ಮಾಡ್ತೀವಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ.
ಹೊಸದಾಗಿ ಅಧ್ಯಕ್ಷರನ್ನಾಗಿ ನಮ್ಮ MS ರವಿಯಣ್ಣನ ಮಾಡಿದ್ದೀವಿ. ಎಲ್ಲರೂ ಇನ್ನು ಮುಂದೆ ಇದೇ ರೀತಿ ಒಗ್ಗೂಟಾಕೊಂಡು ಎಲ್ಲ ಒಂದಾಗಿ ಸಹಕಾರ ಮಾಡಿ ನಮ್ಮ ಎಲ್ಲ ಲಾರಿ ಓನರ್ಸ್ಗಳು ಒಂದಾಗಲಿ, ಎಲ್ಲರೂ ಒಂದು ಒಗ್ಗಟ್ಟಿಂದ ಒಂದೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದಲ್ಲಿ ಒಂದು ಒಳ್ಳೆ ಯಶಸ್ಸನ್ನ ತರಲಿ ಅಂತ ನಾವು ಇವತ್ತು ಅಧ್ಯಕ್ಷನ ಮಾಡಿದ್ದೀವಿ. ಎಲ್ಲರಿಗೂ ಅವ್ರು ಒಳ್ಳೇದಾಗಲಿ.
ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಇವತ್ತು ನಮ್ಮ ಅಧ್ಯಕ್ಷರಾಗಿ ರವಿಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಬಹಳ ಸಂತೋಷದ ವಿಷಯ. ಅವ್ರ ಜೊತೆಗೆ ನಮ್ಮ ನಾಗರಾಜಣ್ಣವರು ಆಯ್ಕೆಯಾಗಿದ್ದಾರೆ. ಇದು ಸಂತೋಷದ ವಿಷಯ. ನಮಗೆಲ್ಲ ಹಿರಿಯರಾಗಿ ನಮ್ಮ ಆನಂದಣ್ಣವರು ಇದ್ದಾರೆ. ಆಮೇಲೆ KP ಜಯಣ್ಣವರು ಇದ್ದಾರೆ. ಎಲ್ಲರೂ ಆಯ್ಕೆ ಆಗಿದ್ದಾರೆ. ವಿಜಯ್ ಕುಮಾರ್ ಅವರು ಇದ್ದಾರೆ, ನಾರಾಯಣ ಸ್ವಾಮಿ ಇದ್ದಾರೆ, ಜಯಣ್ಣವ್ರು ಇದ್ದಾರೆ.
ಕುಮಾರ್, ನಾರಾಯಣ ಸ್ವಾಮಿ.
ಪ್ರತಿಯೊಬ್ಬರಿಗೂ ನಾನು ಹೇಳೋದು ಏನಂದ್ರೆ, ಒಳೊಳಗೆ ಜಗಳ ಬಿಟ್ಟು ಒಗ್ಗಟ್ಟಿಂದ ತಾವು ಎಲ್ಲ ಮುಂದೆ ತಗೊಂಡೋದ್ರೆ ಎಲ್ಲ ಸಹ ಇದು ಆಗುತ್ತೆ. ಅದನ್ನ ಬಿಟ್ಟು ಅದೊಂದು ದಾರಿ ಇದೊಂದು ದಾರಿ ತಿರ್ಗಾ ಇದು ಮಾಡ್ಕೊಂಡ್ರೆ ಅದು ಭಾಳ ತಪ್ಪಾಗುತ್ತೆ. ಕರೆಕ್ಟ್ ಅಣ್ಣ?
Correct, correct, correct.
ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಇನ್ಮೇಲಿಂದ ಏನೇ ಇದ್ರೂ 10 ಜನ ಕೂತ್ಕೊಂಡು ಮಾತಾಡಿ. ಒಂದು ರೋಡ್ಗೆ 10 ಜನ ಸ್ಥಾಪನೆ ಆದರೆ 40 ರೋಡ್ಗೆ 400 ಜನ ಆದ್ರು. 400 ರೋಡಿಂದ 4000 ಜನ ಆಗೋ ಇದು ಬರುತ್ತೆ. ಇದನ್ನ ಬೆಳೆಸಿ, ಅದನ್ನ ಬೆಳೆಸಿ ತೋರಿಸಿ. ಇದನ್ನ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ಟಿಪ್ಪರ್ ಲಾರಿ ಅಸೋಸಿಯೇಷನ್ ಕಡೆಯಿಂದ ಕರ್ನಾಟಕ ಸ್ಟೇಟ್ ಟ್ರಾನ್ಸ್ಪೋರ್ಟ್ ಅರ್ತ್ ಮೂವರ್ಸ್ ಅಸೋಸಿಯೇಷನ್ನಿಂದ ನಮ್ಮ ಗೌರವಾಧ್ಯಕ್ಷರಾದಂತಹ ಶ್ರೀ ಜಿ ಆರ್ ಷಣ್ಮುಗಪ್ಪರವ್ರನ್ನ ಕರೆದಿದ್ವಿ. ಅವ್ರು ಈ ಸಭೆಗೆ ಬಂದು ನಮ್ಮ MSS Ravi ಅವ್ರನ್ನ ಮತ್ತೆ ಅಧ್ಯಕ್ಷರನ್ನಾಗಿ ಮುಂದುವರಿಸಿದ್ದಾರೆ. ಇದೊಂದು ಸಂತೋಷದಾಯಕದ ವಿಚಾರ. ಹಾಗೂ ಇದರ ಜೊತೆಗೆ ನಮ್ಮ ಸೆಕ್ರೆಟರಿಯಾಗಿ ನಮ್ಮ ಶ್ರೀಯುತ ನಾರಾಯಣ ಸ್ವಾಮಿ ಅವ್ರನ್ನ ಸೆಕ್ರೆಟರಿಯಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೂ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿ ನನ್ನ MG Vijay Kumar ಅಂತ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು ಖಜಾಂಚಿ ಟ್ರೆಜರರ್ ಆಗಿ AMP ನಾಗರಾಜಣ್ಣವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಈ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆದಮೇಲೆ ವೈಸ್ ಪ್ರೆಸಿಡೆಂಟ್ ಆಗಿ ನಮ್ಮ ಆನಂದ್ ಅಣ್ಣವ್ರನ್ನ ಎಲ್ಲರನ್ನೂ ಅಧ್ಯಕ್ಷರ ವೈಸ್ ಪ್ರೆಸಿಡೆಂಟ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಇದರಿಂದ ನಾವೇನಪ್ಪ ಅಂದರೆ ನಮ್ಮ ಟಿಪ್ಪರ್ ಲಾರಿ ಮಾಲೀಕರಿಗೆ ತುಂಬ ತುಂಬ ತೊಂದರೆಗಳಿದ್ವು. ಅವನ್ನೆಲ್ಲ ನಾವು ಶ್ರೀಯುತ ಅಧ್ಯಕ್ಷರ ಗಣನೆಗೆ ತಂದಿದ್ದೀವಿ. ಈಗ ನಮ್ಮಲ್ಲಿದ್ದಂಥ ಚಿಕ್ಕ ಪುಟ್ಟ ಮನಸ್ತಾಪಗಳನ್ನೆಲ್ಲ ನಾವು ಬದಿಗೊತ್ತಿ ಎಲ್ಲರೂ ಒಗ್ಗಟ್ಟಾಗಿ ಈ ಸಂಸ್ಥೆ ಬೆಳೆಯೋದಕ್ಕೋಸ್ಕರ ಮತ್ತು ಟಿಪ್ಪರ್ ಅಸೋಸಿಯೇಷನ್, ಟಿಪ್ಪರ್ ಲಾರಿ ಮಾಲೀಕರು ಮತ್ತು ಚಾಲಕರಿಗೆ ಒಳ್ಳೇದಾಗೋ ಥರ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಆಶ್ವಾಸನೆ ಕೊಡ್ತಾ ಇದ್ದೀವಿ.
ಟಿಪ್ಪರ್ ಮಾಲೀಕರ ಸಂಘದ ಎಲ್ಲ ಮಾಲೀಕರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಎಲ್ಲ ಪ್ರಣಯ್ ಬರ ಸಂಜು.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಾವು ಅದ್ದೂರಿಯಾಗಿ ಮಾಡಿದ್ದೀವಿ. ನಮ್ಮ ಯೂನಿಯನ್ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದು ಅದೆಲ್ಲ ಸರಿ ಮಾಡಿಸ್ಕೊಂಡು ಇವತ್ತು ಪುನಃ ಷಣ್ಮುಖರವರ ಅಧ್ಯಕ್ಷತೆಯಲ್ಲಿ ಪುನಃ ರವಿಕುಮಾರ್ ಅವರನ್ನು ಅಧ್ಯಕ್ಷರು ಮಾಡಿ, ನಮ್ಮ ನಾಗರಾಜ್ ಅವರನ್ನು ಖಜಾಂಚಿ ಮಾಡಿ, ಮತ್ತು ವೈಸ್ ಪ್ರೆಸಿಡೆಂಟ್ ಆಗಿ ನಮ್ಮ ವಿಜಯ್ ಕುಮಾರ್ ಅವ್ರನ್ನ ಮಾಡಿ, ಆನಂದ್ ಹಿರಿಯರಾಗಿದ್ದ ಆನಂದ್ ಅಣ್ಣವ್ರನ್ನ ಸಹ ಗೌರವ ಅಧ್ಯಕ್ಷರು ಮಾಡಿ, ನಾವೆಲ್ಲ ಇನ್ನು ಮುಂದೆ ಯಾವುದೇ ತೊಂದರೆ ಬಂದರೂ ನಾವು ಬಗೆಹರಿಸ್ಕೊಂಡು ಒಗ್ಗಟ್ಟಾಗಿರ್ತೀವಿ ಅಂತ ನಾವು ಈ ಮೂಲಕ ಹೇಳಕ್ಕೆ.